ನಮಸ್ತೆ, ಗಾರ್ಡನ್ ಅಪ್ಡೇಟು. ಇವತ್ತು ಗಾರ್ಡನ್ ಅಪ್ಡೇಟಲ್ಲಿ ಇನ್ನೊಂಚೂರು ಕೆಲಸ ಮಿಕ್ಕಿದೆಯಲ್ಲ, ಅದನ್ನು ಮುಗಿಸ್ಬಿಟ್ರೆ ಆಲ್ಮೋಸ್ಟು ಎಲ್ಲ ಗಾರ್ಡನ್ನು ಕ್ಲೀನ್ ಆದಂಗೆ ಆಗುತ್ತೆ. ಅದು ಅಲ್ಲದೆ ಇವತ್ತು ಆ ಕ್ಲೀನ್ ಮಾಡ್ಕೊಂಡು ಯಾವ ಗಿಡ ರೀಪಾಟ್ ಮಾಡ್ಕೊಂಡೆ ಅಂತ ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ರೀಪಾಟ್ ಮಾಡೋ ವಿಡಿಯೋ ಎಲ್ಲ ಹಾಕಲ್ಲ, ಯಾಕೆಂದರೆ ತೋರಿಸಿದ್ದೀನಿ ನೋಡಿ. ಇಲ್ಲಿ ಆಗಲೇ ಅಳಿಲು ಬೆಳಗ್ಗೆ ಕೆಳಗಡೆ ಬಂದಿತ್ತು, ಆಪಿ ಯಾರು ಗೇಟ್ ತೆಗೆದಿದ್ರೋ ಗೊತ್ತಿಲ್ಲ, ಬಂದಿತ್ತು. ಅಷ್ಟರೊಳಗೆ ಅದು ಕಡ್ದ್ಬಿಟ್ಟಿದೆ. ಅಳಿಲು ಎಷ್ಟು ಕ್ಲೆವರ್ ಅಂದರೆ ಅದು ಆಪಿ ಇರೋದು ನೋಡಿಕೊಂಡೇ ಇರುತ್ತೆ ಸುತ್ತಮುತ್ತ. ಅದು ಸ್ವಲ್ಪ ನಿದ್ದೆ ಮಾಡಿದಾಗೋ ಅಥವಾ ಕೆಳಗಡೆ ಹೋದಾಗಲೋ ಬಂದ್ಬಿಟ್ಟು ಅದ್ರ ಕೆಲಸ ಮುಗಿಸಿ ಹೋಗ್ಬಿಡುತ್ತೆ. ಜಾಸ್ತಿ ಅಲ್ಲ ಅಂದ್ರೂ ಈ ಥರ ತೊಂದರೆ ಅವಾಗವಾಗ ಕೊಡ್ತಾನೇ ಇರುತ್ತೆ ಇದು. ಅದು ಯಾವಾಗಾರು ಹೊಸಬ್ರು ಏನಾದ್ರು ಬಂದು ಗೇಟ್ ಸರಿಯಾಗಿ ಹಾಕ್ಕೊಂಡು ಹೋಗದೇ ಇದ್ದರೆ ಈ ಥರ ಆಗೋಗುತ್ತೆ ನೋಡಿ. ಇಲ್ಲಿ ಕೆಳಗಡೆ ನಿಮಗೆ ಕಾಣಿಸ್ತು ಅಂತ ಅನಿಸುತ್ತೆ, ಮೊಗ್ಗೆಲ್ಲ ಕಡ್ದು ಹಾಕಿರೋದು. ಚಿಕ್ಕ ಚಿಕ್ಕ ಮೊಗ್ಗು ಅಂದರೆ ಇವತ್ತು ಇನ್ನು 2-3 ದಿನಕ್ಕೆ ಅರಳುತ್ತೆ ಅನ್ನೋವೆಲ್ಲ ಕಡ್ದಾಕಿದ್ದಾವೆ. ಅಷ್ಟರೊಳಗೆ ಯಾವೊಂದು ಸೆಕೆಂಡ್ ಬೇಡ, 2-3 ಬರುತ್ತೆ ಒಟ್ಟೊಟ್ಟಿಗೆ. ಎಷ್ಟೋ ಜನ ನನಗೆ ಕಾಮೆಂಟಲ್ಲೂ ಕೇಳಿದ್ದಾರೆ, ಅಳಿಲು ಬಂದು ಮೊಗ್ಗು ದಾಸವಾಳದ್ದೇ ಕಡಿಯೋದು ಜಾಸ್ತಿ, ಕಡಿಯುತ್ತಲ್ಲ ಏನು ಮಾಡೋದು ಅಂತ. ನನಗೆ ಇವತ್ತಿನವರೆಗೂ ತೋಚಲ್ಲ. ಬೆಕ್ಕು ಸಾಕ್ರಿ ಅಂತಾರೆ, ನಾನು ಇವಾಗ ಆಗಲೇ ನಾಯಿನ ಸಾಕಿದ್ದೀನಿ, ಬೆಕ್ಕೇನು ಬೇಡ ಅಂತ. ನೋಡಿ, ಇದೇನು ಎರಡನೇ ಹೂವು ಬಿಟ್ಟಿದೆ, ಇದನ್ನು ಅಷ್ಟೇ ಚೆನ್ನಾಗಿದೆ. ಸೈಡಲ್ಲಿ ಇನ್ನೂ ಒಂದು ಮೊಗ್ಗಿದೆ, ಚಿಕ್ಕ ಗಿಡ ಆದ್ರೂ. ಬೆಕ್ಕು ಸಾಕೋಕೆ ಇಷ್ಟ ಇದ್ದವ್ರು ಸಾಕ್ಬೋದು. ಬೆಕ್ಕಿಂದ ಸ್ವಲ್ಪ ಕಂಟ್ರೋಲ್ ಆಗುತ್ತೆ ಅಂತ ಕೇಳಿದ್ದೀನಿ. ಅದು ಅಲ್ಲದೆ ಪಕ್ಕದ ಮನೆಯಲ್ಲಿ ಒಂದು ಸರಿ ಬೆಕ್ಕಿತ್ತು ಸುಮಾರು ವರ್ಷಗಳ ಹಿಂದೆ. ಆವಾಗೆಲ್ಲ ನನಗೆ ಈ ಥರ ತೊಂದರೆ ಇರಲಿಲ್ಲ. ನಿಜ ಅನಿಸುತ್ತೆ, ಬೆಕ್ಕಿದ್ರಿಗಿನ ಅಳಿಲು ಕಾಟ ಕಮ್ಮಿ ಇರುತ್ತೆ ಅನಿಸುತ್ತೆ. ನಾನಿವಾಗ ಆಪಿ ದೊಡ್ಡದಾಗ್ಬಿಟ್ಟಿದೆ, ಬೆಕ್ಕು ತಂದರೆ ಅದಕ್ಕೇನಾದ್ರು ತೊಂದರೆ ಆಗುತ್ತೆ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ಯೋಚನೆ ಮಾಡೋಕ್ಕೆ ಹೋಗ್ತಿಲ್ಲ. ನೋಡಿ, ಈ ಥರ ಎಲೆ ಆಗಿದ್ದರೆ ಸ್ಪೈಡ್ರ್ ಇದ್ದರೆ ಮಾತ್ರ ಈ ಥರ ಇದಾಗೋಗುತ್ತೆ. ಅವು ಬಲೆ ಕಟ್ಟಿ ಅದೇನೇನು ಆಗುತ್ತೋ ಏನೋ ಗೊತ್ತಿಲ್ಲ, ಎಲೆಗಳೆಲ್ಲ ಆ ಥರ ಆಗ್ಬಿಡುತ್ತೆ, ತೆಗಿಬೇಕು. ನೀವು ಯಾವಾಗಾರು ಗಮನಿಸಿ, ಈ ಥರ ಎಲೆ ತೆಗಿಬೇಕಾದ್ರೆ ಸ್ಪೈಡ್ರ್ ಆರುತ್ತೆ, ಆವಾಗ ಅದನ್ನು ಅದೇ ಮಾಡಬೇಕು. ಸ್ಪೈಡ್ರಿಂದ ಉಪಯೋಗನೂ ಆಗುತ್ತೆ, ನಮಗೆ ತೊಂದರೆನೂ ಆಗುತ್ತೆ. ಬೇರೆ ಹುಳಗಳೆಲ್ಲ ಸ್ಪೈಡ್ರ್ ತಿನ್ನುತ್ತೆ, ಅದಲ್ಲದೆ ನಮ್ಮ ಗಿಡಗಳಿಗೆ ಹಾನಿನೂ ಆಗುತ್ತೆ. ನೋಡಿ, ಇವೆಲ್ಲ ಕ್ಲೀನ್ ಮಾಡಬೇಕು ಈ ಸಾಲು ಅಂತ ಹೇಳಿದ್ದೆ ನಾನು. ಇವತ್ತು ಈ ಸಾಲೆಲ್ಲ ಕ್ಲೀನ್ ಮಾಡ್ಕೊಂಡು ರೀಪಾಟ್ ಒಂದು ಮಾಡ್ಕೋಬೇಕು. ಅದು ಯಾವುದು ಅಂತ ತೋರಿಸ್ತೀನಿ ಲಾಸ್ಟಲ್ಲಿ ಮಾಡಿದ್ಮೇಲೆ. ಮಾಡೋದೆಲ್ಲ ತೋರಿಸಲ್ಲ, ಎಷ್ಟೋ ಸರಿ ತೋರಿಸಿದ್ದೀನಿ ಯಾವ ಥರ ಮಾಡಬೇಕು ರೀಪಾಟು, ಮತ್ತು ವೇಸ್ಟೆಲ್ಲ ಹಾಕಿ ಹೆಂಗೆ ಮಾಡ್ತೀನಿ ಅನ್ನೋದು ತೋರಿಸಿದ್ದೀನಿ. ಹೊಸವು ಏನಾದ್ರು ಮಾಡಿದಾಗ ಅಥವಾ ಹೊಸ ಪಾಟ್ಗಳಿಗೆ ಹಾಕೋವಾಗ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಹಳೇದೆಲ್ಲ ಏನು ತೋರ್ಸೋಕೆ ಹೋಗಲ್ಲ, ಪದೇ ಪದೇ ಅದೇ ತೋರಿಸ್ತಾರೆ ಅಂತ ಅನಿಸ್ಬಿಡುತ್ತೆ ಜನಕ್ಕೆ. ನೋಡಿ, ಇವು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಸೌಗಂಧಿಕ ಪುಷ್ಪ ಪಾಟ್ಗಳು ಇಡ್ತಾಯಿದ್ವಿ, ಯಾಕೆಂದರೆ ಅದಕ್ಕೆ ಇನ್ನೂ ಪರ್ಮನೆಂಟ್ ಜಾಗ ಬಂದಿಲ್ಲ. ಆಮೇಲೆ ನೆನ್ನೆ ತೋರಿಸಿದ್ದೆ, ಇದು ಸ್ವಲ್ಪ ಕಲರ್ ಬಂದಿತ್ತು, ಇವತ್ತು ಜಾಸ್ತಿನೇ ಕಲರ್ ಬಂದಿದೆ ಅಂಜೂರ ಹಣ್ಣು. ಆಮೇಲೆ ಇನ್ನೂ ಒಂದು ನೆನ್ನೆ ತೋರಿಸಿದ್ದೆ, ಗೊಬ್ಬರ ಕೊಡೋವಾಗ ಒಂಥರ ಕೆಳಗಡೆ ಇದಾಗಿದೆ ಅಂತ, ಅದು ಕೂಡ ಹಣ್ಣಾಗಕ್ಕೆ ಸ್ಟಾರ್ಟ್ ಆಗಿದೆ. ನಾಳೆ ಆದರೆ ಎರಡನ್ನೂ ಕಿತ್ಬೋದು, ಅದಕ್ಕೆ ಅದನ್ನು ನೋಡಿಬಿಟ್ಟು ಅದೇ ಥರ ಬಿಟ್ಟೆ.
ಅಂಜೂರ ಹಣ್ಣು ಒಂದು ಸರಿ ಹಣ್ಣಾಗಕ್ಕೆ ಸ್ಟಾರ್ಟ್ ಆದರೆ ಲೈನ್ ಆಗ್ತಾನೇ ಇರುತ್ತೆ. 7 ಗಿಡ ಇರೋದ್ರಿಂದ ನಾನು ದಿನ 1-2 ಬರ್ತಾನೆ ಇರುತ್ತೆ. ನೋಡಿ, ಇದು ಅಡೀನಿಯಮ್ಮು ಎರಡನೇ ಸರಿ ಬಿಟ್ಟಿರೋದು. ಅದು ಅಲ್ಲದೆ ಬ್ರಾಂಚಸ್ಸು ಮೇಲೆ ಕಟ್ ಮಾಡಿದಾಗ ಬ್ರಾಂಚಸ್ಸು ಬಂದಿದ್ದಾವೆ. ಬಳ್ಳಿ, ಇದು ಬಳ್ಳಿ ಥರ ಹಬ್ತಾ ಇದೆ. ನಾನು ಅದಕ್ಕೆ ಇಲ್ಲಿ ದಾರ ಇದು ತೆಂಗಿಂದು ಹಗ್ಗ ಕಟ್ಬಿಟ್ಟು ಬಿಟ್ಟಿದ್ದೀನಿ ಅದ್ರಿಗೆ. ಆಮೇಲೆ ಇದು ಗಂಧರಾಜು ಯಾಕೋ 3 ಸರಿ ಆಯಿತು ಗಂಧರಾಜ್ ತಂದು, ಯಾಕೋ ನನ್ನ ಗಾರ್ಡನಲ್ಲಿ ಗಂಧರಾಜು ಬೆಳೀತಾನೇ ಇಲ್ಲ. ಚೆನ್ನಾಗಿತ್ತು, ಇದ್ದಕ್ಕಿದ್ದಂಗೆ ಈ ಥರ ಡಲ್ಲಾಗಿದೆ. ಅದಕ್ಕೆ ಫಂಗಸ್ ಪುಡಿ ಎಲ್ಲ ಹಾಕಿದೆ. ಸ್ವಲ್ಪ ಜಾಗನೂ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡಬೇಕು. ಅದು ಮೊಗ್ಗಾದಾಗೂ ತೋರಿಸಿದ್ದೆ, ಆದರೆ ಅರಳಲಿಲ್ಲ. ಅಷ್ಟರೊಳಗೆ ಈ ಗಿಡ ಈ ಥರ ಆಗ್ತಾಯಿದೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ನೋಡಿ, ಇವಾಗ ಎಲ್ಲ ನಾನು ಕ್ಲೀನ್ ಮಾಡಿದ್ಮೇಲೆ ಇವಾಗ ನೋಡಿಸ್ತಾ ಇರೋದು. ಫಸ್ಟ್ ನೋಡಿಸಿದಾಗ ನಿಮಗೆ ಯಾವ್ಯಾವ ಪಾಟ್ ಇದ್ವೋ ಅವೇ ತೋರಿಸಿದ್ದೀನಿ, ಅವೆಲ್ಲ ಕ್ಲೀನ್ ಆಗಿದ್ದಾವೆ. ಅದಕ್ಕೆ ನಿಮಗೆ ಬೇರೆ ಥರನೇ ಕಾಣಿಸ್ಬಿಡುತ್ತೆ. ಇದು ಮಾವಿನ ಶುಂಠಿ ಅಂತ ಪಕ್ಕದಾಗಿರೋದು. ಇದು ನೀಮ್ ಗ್ರಾಸು. ಇದು ಒಂದು ಖಾಲಿ ಮಾಡಿದೆ, ಅಂದರೆ ರಿಪಾಟ್ ಮಾಡಿಲ್ಲ, ಅದು ಗಿಡ ಇಲ್ಲ, ಖಾಲಿ ಇದೆ, ಅದನ್ನು ನೋಡಬೇಕು. ಆಮೇಲೆ ಸ್ನೇಕ್ ಪ್ಲಾಂಟು ಚಿಕ್ಕದ್ರಲ್ಲಿತ್ತು, ತುಂಬ ಬೆಳೆದ್ಬಿಟ್ಟಿತ್ತು, ಬೆಳೆಯೋಕ್ಕೆ ಜಾಗ ಇರಲಿಲ್ಲ ಅಲ್ವಾ, ಅದನ್ನು ರಿಪಾಟ್ ಮಾಡ್ಕೊಂಡೆ. ಒಂದು ಪಾಟ್ ಇತ್ತು ರೆಡಿ ತೊಳೆದಿರೋದು, ಇಟ್ಟಿದ್ದೀನಿ. ಇದು ಬಿಲ್ಪತ್ರೆ ಗಿಡ. ಬಿಲ್ಪತ್ರೆ ಗಿಡ ಚೆನ್ನಾಗಿ ಬೆಳೀತಾ ಇದೆ. ಇವಾಗ ಕೆಲಸ ನಡೆಯುವ ತುಂಬ ಡಲ್ಲಾಗಿತ್ತು. ನಾನು ಲೈಟಾಗಿ ಪ್ರೂನ್ ಮಾಡ್ಕೊಂಡ್ಮೇಲೆ ಚೆನ್ನಾಗಿದೆ. ಇದು ಬೋಗನ್ವಿಲ್ಲ ನಾನು ಬಳ್ಳಿ ಥರ ಇತ್ತಲ್ವ, ಅದಕ್ಕೆ ಎಲ್ಲ ಪ್ರೂನ್ ಮಾಡ್ಕೊಂಡಿದ್ದೀನಿ. ಇದು ಒಂದು ಸಂಜೆ ಮಲ್ಲಿಗೆ ಅಂತಾರೆ. ಆಮೇಲೆ ಅಲೋವೆರಾನು ಸೈಡಲ್ಲಿ ಬಂದಿರೋವೆಲ್ಲ ಕಟ್ ಮಾಡಿದ್ದೀನಿ, ಓಡಾಡವ ತಗಲುತ್ತೆ ಅಂತ. ಇದು ಮಧುಮಾಲತಿ ಇನ್ನೊಂದು ಸರಿ ಮೊನ್ನೆ ಮೊನ್ನೆ ಮಣ್ಣು ಲೂಸ್ ಮಾಡಿದ್ರೂ ಇವಾಗ ಮತ್ತೆ ಒಂದು ಸರಿ ಮಣ್ಣು ಲೂಸ್ ಮಾಡಿದೆ. ಅದಂತೂ ಬೆಸ್ಟ್ ಅಟ್ಯಾಕ್ ಆಗ್ತಾಯಿರುತ್ತೆ ಕೆಳಗಡೆ ಎಲೆಗೆ. ನೋಡಿ, ಇದು ತುಂಬ ಎಲೆ ಡಲ್ಲಾಗ್ಬಿಟ್ಟಿದೆ. ಮೆನ್ನೆ ಇದು ಸಣ್ಣ ಜಾಮ ಚೇಪೆಕಾಯಿ ಸಣ್ಣದು ಅಂತ ಹೇಳಿದ್ನಲ್ಲ, ಚಿಕ್ಕ ಚಿಕ್ಕದಾಗಿ ಬಿಡುತ್ತೆ ಅಂತ ತರಿಸ್ಕೊಂಡಿದ್ದೆ ಆನ್ಲೈನಲ್ಲಿ, ಚೆನ್ನಾಗಿತ್ತು. ರಿಪೋರ್ಟ್ ಮಾಡಿದ್ಮೇಲೆ ಈ ಥರ ಎಲೆಗಳೆಲ್ಲ ಜಾಸ್ತಿ ಆಗಿದೆ. ಅಲ್ಗೂ ಕೆಳಗಡೆ ಇರೋ ಎಲೆ ತೆಗೆದೆ, ಆದರೂ ಯಾಕೋ ಸರ್ವೈವಲ್ ಆಗಿಲ್ಲ. ಪೂರ್ತಿ ಎಲೆಗಳು ತೆಗೆದ್ಬಿಡೋಣ ಅಂದ್ಕೊಂಡಿದ್ದೀನಿ. ಸ್ಟಾರ್ ಫ್ರೂಟಲ್ಲೂ ಅಷ್ಟೇ ಎಲೆಗಳೆಲ್ಲ ತುಂಬ ಉದುರಿದೆ. ಇದು ನೋಡಿ ಮೂರನೇ ಸರಿ ಬೆಳೀತಾ ಇರೋದು. ಇದರಲ್ಲಿ ನಾನು ಪುದೀನ ಇಟ್ಟಿದ್ದು ತೋರಿಸಿದ್ದೆ, 2 ಸರಿ ಹಾರ್ವೆಸ್ಟ್ ಮಾಡ್ಕೊಂಡು ಇದು ಮೂರನೇ ಸರಿ ಮತ್ತೆ ರೆಡಿಯಾಗಿದೆ. ಈ ಥರ ಗ್ರೋ ಬ್ಯಾಗ್ಗಳ ಕೂಡ ಪುದೀನ ಚೆನ್ನಾಗಿ ಬೆಳೆಯುತ್ತೆ. ಸುಮಾರು 10 ಇಂಚು ಗ್ರೋ ಬ್ಯಾಗ್ ಅದು. ಆಮೇಲೆ ಇದು ರೀಪಟ್ ಮಾಡಿದ್ನಲ್ಲ ಬಾಳೆ ಗಿಡ, ಎಲೆ ಎಲ್ಲ ಒಣಗ್ದಂಗೆ ಆಗ್ಬಿಟ್ಟಿದ್ವು, ಸುತ್ತ ದೊಡ್ಡದು ಅಲ್ವಾ, ಎಲ್ಲ ಕಟ್ ಮಾಡಿಬಿಟ್ಟಿದ್ವಿ. ಇವಾಗ ಚಿಗುರಕ್ಕೆ ಸ್ಟಾರ್ಟ್ ಆಗಿದೆ, ನೋಡಿಸ್ತೀನಿ. ಅದೇನು ಹೋಗಿಲ್ಲ, ಗಿಡ ಚಿಗುರುತ್ತೆ ನಿಧಾನವಾಗಿ. ಏನಂದರೆ ಹಣ್ಣಾಗಿರೋ ಎಲೆ ಎಲ್ಲ ಇದ್ದರೆ ಅದಕ್ಕೂ ಸ್ವಲ್ಪ ಚಿಗುರಕ್ಕೆ ಲೇಟಾಗುತ್ತೆ ಅಂತೇಳ್ಬಿಟ್ಟು ನಾನು ತೆಗೆದೆ. ನೋಡಿ, ಇದು ನಲ್ಲಿಕಾಯಿ ಗಿಡ, ಬೆಟ್ಟದ ನೆಲ್ಲಿ ಗಿಡ. ಬೆಟ್ಟದ ನೆಲ್ಲಿ ಗಿಡ ನಾನು ರಿಪಾಟ್ ಮಾಡ್ಕೊಂಡಿದ್ದೀನಿ, ತೋರಿಸ್ತೀನಿ. ಇನ್ನೂ ಒಂದು ರಿಪಾಟ್ ಮಾಡೋದು ಹುಣಸೆ ಗಿಡ ಇದೆ, ಅದನ್ನು ಮಾಡ್ಕೋಬೇಕು. ಅದಕ್ಕೂ ಒಂದು ಬಕೆಟ್ ಅಂಥದ್ದು ಆಗಬೇಕು ದೊಡ್ಡದು, ಅದಕ್ಕೆ ಸುಮ್ಮನೆ ಇದ್ದೀನಿ ಇವಾಗ. ಸಿಕ್ಕಾಗ ಸಿಕ್ಕಾಗ ಬಕೆಟ್ಗಳು ಯಾವಾಗಾರು ದೊಡ್ಡ ಬಕೆಟ್ಗಳು ಖಾಲಿ ಆದಾಗ ಅದನ್ನು ಹಂಗೆ ರಿಪಾಟ್ ಮಾಡ್ಕೊತಾ ಇದ್ದೀನಿ. ದೊಡ್ಡ ಪಾಟೆಲ್ಲ ಹಣ್ಣಿನ ಗಿಡಕ್ಕೆ ಅಂತ ತರಿಸ್ಕೊಂಡಿರೋದಲ್ವ, ಅದಕ್ಕೆ ಅವನ್ನೇನು ಹಾಕಿಲ್ಲ. ನೋಡಿ, ಇದು ಚಿಕ್ಕ 10 ಲೀಟ್ರ್ ಬಕೆಟಲ್ಲೇ ಇದೆ ಇದು.
ಆಮೇಲೆ ಹುಣಸೆ ಗಿಡ, ಇದು ಹುಣಸೆ ಗಿಡ. ಹುಣಸೆ ಗಿಡ ಉದ್ದು ದೊಡ್ಡದಾಗಿ ಬೆಳೆದಿದೆ, ಅದಕ್ಕೆ ಜಾಗ ಸಾಲ್ತಿಲ್ಲ. ನೀರು ಡೈಲಿ ಹಾಕ್ಬೇಕು, ಒಂದಿನನೂ ಮರಿಬಾರ್ದು. ಆ ಥರ ನೋಡ್ಕೊಂಡು ಹಾಕ್ತಾ ಇರ್ಬೇಕು. ಇಲ್ಲಾಂದರೆ ಎಲೆ ಎಲ್ಲ ಉದುರೋಗುತ್ತೆ. ಚಿಕ್ಕ ಚಿಕ್ಕದು ಎಲೆ ಅಲ್ವಾ, ಉದುರ್ಬಿಟ್ಟು ಗಾಳಿಗೆ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ಆಮೇಲೆ ಇದು ಸರ್ವೆ ಸೌದೆ, ಸರ್ವೆ ಮರ ಅಂತಾರಲ್ಲ, ಅದು ತರಿಸಿಟ್ಟಿದ್ದೆ, ನೋಡಿದ್ರಲ್ವ, ಒಣಗ್ದಂಗೆ ಆಗಿತ್ತು. ಇವಾಗ ಎಲೆಗಳು ಇದು ಸಿಪ್ಪೆ ಎಲ್ಲ ಒಣಗಿರುತ್ತೆ. ಸಿಪ್ಪೆ ಈ ಥರ ಹಿಂಗೆ ಅಂದರೆ ಬಂದ್ಬಿಡುತ್ತೆ. ಸಿಪ್ಪೆ ಇದ್ದರೆ ನಾವು ಬೇರೆ ಕಡೆ ಯೂಸ್ ಮಾಡಿದಾಗೂ ಆ ಸಿಪ್ಪೆ ಬರ್ತಾ ಇರುತ್ತೆ, ನೋಡೋಕ್ಕೂ ಚೆನ್ನಾಗಿರಲ್ಲ, ಅದು ಎದ್ದೇಳ್ತಾ ಇರುತ್ತೆ ಅಂತ ನಾನು ಸಿಪ್ಪೆ ಎಲ್ಲ ತೆಗೆದು ಈ ಥರ ಹಾಕ್ತೀನಿ. ಅದನ್ನು ಇವಾಗ ಗ್ರೋ ಬ್ಯಾಗ್ಗಳು ರೆಡಿ ಮಾಡ್ತೀನಲ್ಲ, ಹಾಕ್ತೀನಿ.